ಹಾಯ್, ಹಲೋ, ನಮಸ್ತೆ, ಶುಭೋದಯ ಸ್ನೇಹಿತರೆ. ಹೇಗಿದ್ದೀರಾ ನೀವೆಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನಿವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ನಾನಿವತ್ತು ಸಾಗು ಮಾಡ್ತಾಯಿದ್ದೀನಿ. ಸಾಗುಗೆ ಏನೇನು ಪದಾರ್ಥಗಳನ್ನ ತೊಗೊಂಡಿದ್ದೀನಿ ಅಂತ ನಿಮಗೆ ಮೊದಲು ಶೇರ್ ಮಾಡಿಬಿಡ್ತೀನಿ. ನೋಡಿ, ಸ್ವಲ್ಪ ಹುರಿಗಡಲೆ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಜೀರಿಗೆ, ನಮ್ಮ ಮನೆಯ ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸಿನ್ಕಾಯಿ, ಇದೇನು ಖಾರ ಇರೋದಿಲ್ಲ, ಮತ್ತು ಒಂದು ಹೆಸರು ಶುಂಠಿ, ಮತ್ತು ಇಲ್ಲಿ ಬಾದಾಮಿ ಗೋಡಂಬಿ ಸ್ವಲ್ಪ ನೀರಿಗೆ ಹಾಕಿ ನೆನೆ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕಿದ್ರೆ ಫ್ಲೇವರು ಚೆನ್ನಾಗಿರುತ್ತೆ, ಸಾಗು ಗಟ್ಟಿಗೂ ಬರುತ್ತೆ. ಏಲಕ್ಕಿ ಹಾಕೋದ್ರಿಂದ ಅದರ ಪರಿಮಳ ಘಮ ಚೆನ್ನಾಗಿರುತ್ತೆ. ಜೀರಿಗೆನೂ ಅಷ್ಟೇ ಅದಕ್ಕೆ ಹಾಕೋದು. ಮತ್ತು ತೆಂಗಿನಕಾಯಿ ಒಂದು ಈ ಹೋಳು ಪೂರ್ತಿ ತುರ್ಕೊಂಡಿದ್ದೀನಿ. ಅಡಿಗೆ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನೆಲ್ಲವನ್ನು ಹಾಕಿ ನುಣ್ಣಗೆ ನಾನು ರುಬ್ಕೊಂಬಂದ್ಬಿಡ್ತೀನಿ. ನಂತರ ನಿಮಗೆ ಶೇರ್ ಮಾಡ್ತೀನಿ. ಸ್ನೇಹಿತರೆ ನೋಡಿ, ಈ ರೀತಿ ನಾನು ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ಈಗ ಮುಂದೆ ಮಾಡೋ ವಿಧಾನ ನೋಡ್ತಾ ಹೋಗೋಣ ಬನ್ನಿ. ಸ್ನೇಹಿತರೆ ನೋಡಿ, ತರಕಾರಿಗಳನ್ನ ನಾನು ಈ ರೀತಿ ಸಣ್ಣಗೆ ಹೆಚ್ಚಿಕೊಂಡು ಒಂದೇ ವಿಷಲ್ ತಗೊಂಡಿದ್ದೀನಿ ಕುಕ್ಕರಲ್ಲಿ. ನೋಡಿ, ಎಲ್ಲ ಬೆಂದೋಗಿದೆ. ಕ್ಯಾರೆಟು, ಬೀನ್ಸು, ಗೆಡ್ಡೆಕೋಸು, ಆಲೂಗೆಡ್ಡೆ ಇಷ್ಟು ತೊಗೊಂಡಿದ್ದೀನಿ. ಬಟಾಣಿ ಮರ್ತುಬಿಟ್ಟೆ, ನನ್ನ ಹತ್ರ ಸ್ಟಾಕ್ ಇದ್ದರೂ ಮರ್ತು ಹೋಯಿತು ನನಗೆ. ಬಟಾಣಿ ಇದ್ದರೆ ಬಟಾಣಿಯನ್ನು ಸಹ ಹಾಕ್ಕೊಳ್ಳಿ, ಸೀಮೆ ಬದನೆಕಾಯಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ನಾನು ನೀರನ್ನೆಲ್ಲ ಸೋರಿಸಿಟ್ಕೊಂಡಿದ್ದೀನಿ. ಈ ನೀರಿನಲ್ಲಿ ಸ್ವಲ್ಪ ಸಾಗು ಬಳಸ್ಕೊಳ್ಳಿ, ಇನ್ನು ಮಿಕ್ಕಿದ್ದನ್ನು ಇದರಲ್ಲಿ ಸೂಪ್ ಸಹ ಮಾಡ್ಕೋಬೋದು. ತರಕಾರಿ ನೀರಿನ ಸೂಪು ತುಂಬ ಚೆನ್ನಾಗಿರುತ್ತೆ. ಮಾಡೋ ವಿಧಾನ ನಿಮಗೂ ತೋರಿಸ್ತೀನಿ. ನೋಡಿ, ಸಖತ್ತಾಗಿದೆ. ಈಗ ಬನ್ನಿ ನಾವು ಸಾಗುವನ್ನು ಮಾಡ್ಕೊಳ್ಳೋಣ. ನೋಡಿ, ಪಾತ್ರೆ ಇಟ್ಕೊಂಡಿದ್ದೀನಿ, ಕಾದು ಬಂದ್ಬಿಟ್ಟಿದೆ. ಒಂದು ಸ್ಪೂನು ಕಡಲೆಕಾಯಿ ಎಣ್ಣೆ ಹಾಕ್ಕೊಂಡಿದ್ದೆ. ಈಗ ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ಅದು ಚಿಟಪಟ ಅಂತ ಸಿಡೀಲಿ. ಇಷ್ಟೇ ನಾನಿಲ್ಲಿ ಸಾಗುವಿಗೆ ಒಗ್ಗರಣೆಯನ್ನು ಹಾಕ್ತಾ ಇರೋದು. ಮತ್ತು ಪುಡಿ ಇಂಗು. ಇದು ಚಿಟಪಟ ಅಂತ ಸಂಪೂರ್ಣ ಸಿಡ್ದಾದ್ಮೇಲೆ ತರಕಾರಿ, ನಾನು ರುಬ್ಬಿರ್ತಕ್ಕಂಥ ಮಸಾಲೆ ಎಲ್ಲವನ್ನು ಮಿಕ್ಸ್ ಮಾಡಿ ನಂತರ ನಿಮಗೆ ಶೇರ್ ಮಾಡ್ತೀನಿ. ಅಂದರೆ ನೋಡಿ, ಎಲ್ಲವನ್ನು ಹಾಕ್ಕೊಂಡು ಸ್ವಲ್ಪ ಬೇಯಿಸಿರ್ತಕ್ಕಂಥ ನೀರನ್ನು ಸಹ ಹಾಕ್ಕೊಂಡಿದ್ದೀನಿ. ಈಗ ಪುಡಿ ಹಿಂಗನ್ನು ಉದುರಿಸ್ಕೊಂಡಿದ್ದೀನಿ. ಈಗ ಇದನ್ನು ಕುದಿಸ್ತೀನಿ. ನಾನು ಸ್ವಲ್ಪ ತೆಳ್ಳಿಗೆ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ನಾವು ಹುರಿಗಡಲೆ, ಬಾದಾಮಿ, ಗೋಡಂಬಿ ಎಲ್ಲ ಹಾಕಿರೋದ್ರಿಂದ ಕುದಿತಾ ಕುದಿತಾ ಗಟ್ಟಿಯಾಗತ್ತೆ. ನಿಮಗೆ ರೆಸ್ಟೋರೆಂಟ್ ಶೈಲಿಗಿನ್ನ ನಾವು ರುಚಿಕರವಾಗಿ, ಆರೋಗ್ಯಕರವಾಗಿ ಅದ್ಭುತವಾದ ಸಾಗುವನ್ನು ನಾವು ಮನೆಯಲ್ಲೇ ಮಾಡ್ಕೋಬಹುದು. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸರಿ ಪೂರಿಗೆ, ರವಾ ದೋಸೆಗೆ, ಇಡ್ಲಿಗೆ, ದೋಸೆಗೆ ಎಲ್ಲದಕ್ಕೂ ಹೊಂದುತ್ತೆ. ಜೊತೆಗೆ ಮಿಕ್ಕಿದ್ರೆ ಊಟಕ್ಕೂ ಸಹ ಹಾಕ್ಕೋಬೋದು. ನೀವು ಲಂಚ್ ಬಾಕ್ಸ್ಗೂ ಸಹ ಕೊಟ್ಟು ಕಳಿಸ್ಬೋದು. ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ, ಮನೆಯವರಿಗೆ, ಎಲ್ಲರಿಗೂ.
ಒಮ್ಮೆ ಈ ರೀತಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಈಗ ಇದನ್ನು ನಾನು ಕುದಿಸ್ತೀನಿ. ಕುದೀತಾ ಕುದೀತಾ ಗಟ್ಟಿಯಾಗುತ್ತೆ. ಉಪ್ಪನ್ನ ಆಮೇಲೆ ರುಚಿ ನೋಡ್ಕೊಳ್ಳೋಣ. ಕಡಿಮೆ ಇದ್ದರೆ ಸ್ವಲ್ಪ ಹಾಕ್ಕೊಳ್ಳೋಣ, ಇಲ್ಲ ಅಂದರೆ ಅದೇ ನಾವು ರುಬ್ಬಕ್ಕೆ ಹಾಕಿದ್ವಲ್ಲ ಅದೇ ಸರಿ ಹೋಗುತ್ತೆ. ನಾನು ಇಲ್ಲಿ ಕಲ್ಲುಪ್ಪನ್ನು ರುಬ್ಬಕ್ಕೆ ಬಳಸಿದ್ದೀನಿ. ಸ್ನೇಹಿತರೆ ನೋಡಿ, ಕುದೀತಾ ಇದೆ, ಎಷ್ಟು ಗಟ್ಟಿಯಾಗಿದೆ ಅಂತಂತ ನೀವೇ ನೋಡ್ತಿದ್ದೀರಲ್ಲ. ಈ ಹದದಲ್ಲಿದ್ದರೆ ಸಾಕು ನಮಗೆ ಸಾಗು. ಊಟಕ್ಕೂ ಆಗುತ್ತೆ, ತಿಂಡಿಗೂ ಆಗುತ್ತೆ, ಎಲ್ಲದಕ್ಕೂ ಆಗುತ್ತೆ. ಎಷ್ಟು ರುಚಿಯಾಗಿದೆ ನೋಡಿ, ನಾನು ರುಚಿ ನೋಡಿದೆ, ಎಷ್ಟು ರುಚಿಯಾಗಿದೆ ಅಂದರೆ ನಾವು ರೆಸ್ಟೋರೆಂಟ್ಗಿನ್ನ ಚೆನ್ನಾಗಿ ಶುಚಿಯಾಗಿ ರುಚಿಯಾಗಿ ನಾವು ಮನೆಯಲ್ಲೇ ಅದ್ಭುತವಾಗಿ ಮಾಡ್ಕೋಬೋದು. ತರಕಾರಿ ಸಾಗು ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸಂಪೂರ್ಣ ಸಪೋರ್ಟನ್ನು ಕೊಡಿ, ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ನನ್ನ ವೀಡಿಯೋಗಳನ್ನ ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹ ಹೀಗೆ ಮುಂದುವರಿಯಲಿ ಅಂತ ನಾನು ಕೇಳ್ಕೊತೀನಿ. ನೋಡಿದ್ರಲ್ಲ, ರುಚಿಕರವಾದ ರೆಸ್ಟೋರೆಂಟ್ ಶೈಲಿಗಿನ್ನ ಅದ್ಭುತವಾದ ಆರೋಗ್ಯಕರವಾದ ಸಾಗು ರೆಡಿಯಾಗಿದೆ. ಈಗ ಕುದೀತಾ ಇದೆ ಸಂಪೂರ್ಣವಾಗಿ. ನಾನಿವಾಗ ಸ್ಟೌವನ್ನು ಆಫ್ ಮಾಡ್ತಾ ಇದ್ದೀನಿ. ಈಗ ಕೊನೆಯದಾಗಿ ಇದರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಡೋಣ. ಇದರ ಅವಶ್ಯಕತೆ ಏನಿಲ್ಲ, ಹಾಕ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತಷ್ಟೆ. ನೋಡಿದ್ರಲ್ಲ, ನೀವು ಮಾಡ್ಕೊಳ್ಳಿ, ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ಮರೆಯದೆ ತಿಳಿಸಿ. ಮತ್ತೊಂದು ಇಂಟರೆಸ್ಟಿಂಗ್ ಮತ್ತು ಆರೋಗ್ಯಕರವಾದ ವಿಡಿಯೋಂದಿಗೆ ಬರ್ತೀನಿ. ನಮಸ್ಕಾರಗಳು. ಜೈಗಣೇಶ.